ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟೆಯ ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 15 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನೆಲಗಡಲೆ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ನಾವು ನೋಡಿದರೆ ಕೊಟ್ಟೂರು ಕೃಷಿ ಮಾರುಕಟ್ಟೆಯ ನಾಟಿ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 4519, ಗರಿಷ್ಠ ಬೆಲೆ 8909, ಮಧ್ಯಸ್ಥ ಬೆಲೆ 7758. ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ 7077 ರೂಪಾಯಿ ಕನಿಷ್ಠ ಬೆಲೆ, 8181 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ 7442. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡ್ಡೆಲೆ ಕನಿಷ್ಠ ಬೆಲೆ ಬಂದು 4853, ಗರಿಷ್ಠ ಬೆಲೆ 8550, ಮಧ್ಯಸ್ಥ ಬೆಲೆ ಒಂದು 6507. ಗದಗ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಹಬ್ಬು ವೆರೈಟಿ ನೆಲಗಡ್ಡೆಲೆ ಕನಿಷ್ಠ ಬೆಲೆ ಬಂದು 4799, ಗರಿಷ್ಠ ಬೆಲೆ 7309, ಮಧ್ಯಸ್ಥ ಬೆಲೆ ಬಂದು 6599. ಗುಂಡ್ಲುಪೇಟೆ ಕೃಷಿ ಮಾರ್ಕೆಟಲ್ಲಿ ಇತರೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಇಲ್ಲಿ ಒಂದೇ ರೇಟ್ ಇದೆ, 4500 ರೂಪಾಯಿ ರೇಟು ಹೋಗಿದೆ. ಚಿತ್ರದುರ್ಗ ಕೃಷಿ ಮಾರ್ಕೆಟಲ್ಲಿ ನಾವು ನೋಡಿದರೆ ನಾಟಿ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ 3629 ರೂಪಾಯಿ, ಗರಿಷ್ಠ ಬೆಲೆ 8629 ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು 7168. ಚಳ್ಳಕೆರೆ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ವೆರೈಟಿ ನೆಲಗಡಲೆ ಕನಿಷ್ಠ ಬೆಲೆ ಬಂದು 4600, ಗರಿಷ್ಠ ಬೆಲೆ 8721, ಮಧ್ಯಸ್ಥ ಬೆಲೆ ಬಂದು 6865. ಸ್ನೇಹಿತರೆ, ನಾವು ಇಲ್ಲಿ ನೋಡಿದರೆ ಗದಗ ಮತ್ತು ಕೊಟ್ಟೂರು, ಕೊಪ್ಪಳ, ಚಳ್ಳಕೆರೆ ಕೃಷಿ ಮಾರುಕಟ್ಟೆಯಲ್ಲಿ ರೇಟ್ ಎಂಬುದು ರೇಟು ಚೆನ್ನಾಗಿ ಹೋಗಿದೆ. ಕೊಟ್ಟೂರು ಕೃಷಿ ಮಾರುಕಟ್ಟೆಯಲ್ಲಿ 8909 ರೂಪಾಯಿ ರೇಟ್ ಅತ್ಯಧಿಕ ರೇಟು ಹೋಗಿದೆ ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆನ ನೆಲಗಡಲೆ ಬೆಲೆಗಳು. ದಿನಾಂಕ ಬಂದು 15 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಪ್ರತಿಯೊಂದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.